ವಿವರಿ ದೇವನೀಳು ಮಾಯ ದೇವ ಜಯ ದೇವ ಜಯ ಶಿವಚಂದನಾ ಆರ ದೇವರ ಗುರು ಜಯ ದೇವ ಜಯ ದೇವಾಗಂಧನ ಮೈ ಗೇ ಶಾಮರ್ವಾಳ ಗಂಡೇ ಜಯ ದೇ ಗರ್ಭ ಗೌರ ಜಯ ದೇವ ಜಯ ಬ್ರಹ್ಮರ ಪರಿವರ ಗರ ಸುಂದರ ಮದನ ರೇ ಪಂಚಾನನ ಮನಿ ಮೋಹನ ಮುಡಿ ಜನ ಧುಕಾರುಡಿ ಜಯ ವೇದೇವಾರೇ ಜಯ ದೇವ ಜಯ ದೇವ ಜಯ ಶಿವ ಶಂಕರ ಭಾರತ ಗರಭೃ ಗೌರ ಜಯ ದೇವ ಜಯ ದೇವ ಶಂಭೋ उदबत्तील उपये <laughs> <laughs> <आगा laughs> <वीथ वे> <laughs>

<nd biết> पूजा का दूध घालावर आता परत पूजा काढून पूजा काढल्यानंतर परत करू रस आहे रस